ಕತೆಯ ಹೆಸರು ಜಾಣ ಮೊಲದ ಮರಿ. ಒಂದು ಕಾಡಿನಲ್ಲಿ ಒಂದು ಮುದ್ದಾದ ಮೊಲದ ಮರಿ ತನ್ನ ತಂದೆ ತಾಯಿಗಳೊಂದಿಗೆ ವಾಸವಾಗಿತ್ತು. ಅದರ ಮೈ ಅಚ್ಚ ಬಿಳಿಯ ರೇಷ್ಮೆಯಿಂದ ಮಾಡಿದಂತೆ ಶುಭ್ರವಾಗಿತ್ತು. ಅದರ ಕಣ್ಣುಗಳು ಗೊಂಬೆಯ ಕಣ್ಣುಗಳಂತೆ ಮೋಡಿ ಮಾಡುವಂತಿದ್ದವು. ಅದರ ನಡಿಗೆ, ಆಟ ಎಲ್ಲವೂ ಸುಂದರವಾಗಿದ್ದವು. ಆ ಕಾಡಿನಲ್ಲಿ ಅಷ್ಟೆಲ್ಲ ಪ್ರಾಣಿಗಳಿದ್ದರೂ ಒಂದು ಮುದ್ದು ಮರಿಯನ್ನು ಹತ್ತಿರ ಸೇರಿಸುತ್ತಿರಲಿಲ್ಲ. ಹೋಗೋ, ನಿನಗೆ ಸುಂದರವಾಗಿದ್ದೇನೆಂದು ಬಹಳ ಜಂಬ, ನಮ್ಮೊಡನೆ ಆಟಕ್ಕೆ ಬರಬೇಡ ಎಂದು ದೂರ ತಳ್ಳುತ್ತಿದ್ದವು. ಮುದ್ದು ಮರಿಗೆ ಅಳು ಬರುತ್ತಿತ್ತು. ನಾನು ಸುಂದರವಾಗಿರುವುದು ನನ್ನ ತಪ್ಪಾ? ನನಗೆ ಯಾರೂ ಸ್ನೇಹಿತರಿಲ್ಲ ಎಂದು ಬೇಸರಪಟ್ಟುಕೊಳ್ಳುತ್ತಿತ್ತು. ಆದರೂ ತನ್ನ ಸುತ್ತಮುತ್ತಲಿರುವ ಗಿಡ ಮರಗಳೊಂದಿಗೆ ಮಾತನಾಡುತ್ತಾ ಆಡಿಕೊಳ್ಳುತ್ತಾ ಸಂತೋಷಪಡುತ್ತಿತ್ತು. ಹೀಗೆ ಆಡುತ್ತಿರುವ ಸಮಯದಲ್ಲಿ ಒಂದು ದಿನ ಕೋತಿ ಕಿರಿಚಿಕೊಂಡ ಶಬ್ದು ಕೇಳಿಸಿತು. ವೇಗದಿಂದ ಸದ್ದು ಬಂದ ಕಡೆ ಓಡಿ ಬಂದ ಮರಿ ಕಂಡಿದ್ದೇನು? ಕೆಸರು ಹಳ್ಳಕ್ಕೆ ಬಿದ್ದ ಕೋತಿಯ ತಲೆ ಮೇಲೆ ಕಾಣಿಸುತ್ತಿರುವ ಅದರ ಕೈಗಳು. ವಿಷಯದ ಅರಿವಾದ ಮೊಲದ ಮರಿ ಓಡಿ ಹೋಗಿ ಇನ್ನೊಂದು ದೊಡ್ಡ ಕೋತಿಯನ್ನು ಎಳೆದೇ ತಂದಿತು. ಅದು ಈ ಕೋತಿಯನ್ನು ಹಿಡಿದು ಹೊರಗೆಳೆಯಿತು. ಈ ವಿಷಯ ಕಾಡಿನ ಎಲ್ಲ ಪ್ರಾಣಿಗಳಿಗೂ ತಿಳಿಯಿತು. ಮೊಲದ ಮರಿ ಸುಂದರವಾಗಿದ್ದಂತೆಯೇ ಅದರ ಹೃದಯವೂ ಸುಂದರವಾಗಿರುವುದನ್ನು ಕಂಡು ಇತರ ಪ್ರಾಣಿಗಳು ನಾಚಿ ತಲೆ ತಗ್ಗಿಸಿದವು. ಅಂದಿನಿಂದ ಮೊಲ ಎಂದೂ ಒಂಟಿ ಆಗಲೇ ಇಲ್ಲ. ಅದನ್ನು ಎಲ್ಲರೂ ಪ್ರೀತಿಸುತ್ತಿದ್ದರು. ಈ ಕಥೆಯ ನೀತಿ: ಇನ್ನೊಬ್ಬರ ಸ್ವಭಾವವನ್ನು ತಿಳಿಯದೆ ಅವರನ್ನು ಎಂದೂ ನೋಯಿಸಬಾರದು. ವಂದನೆಗಳು.